ನನ್ನ ಸಲುವಾಗಿ ತಿನ್ನು.
ತಿನ್ಬೇಕು ನೋಡಿ.
ತಿನ್ಬೇಕು ಚಲೋ. ಅವ್ರ ಮರ್ಯಾದೆ ಕೂಡ ಅವ್ರು ಯಾರು ಹೊಂದಿರ್ತದನ್ನ ವಿಚಾರ ಮಾಡ.
ನನ್ನ ಸಲುವಾಗಿ, ಬ್ಯಾರೆದವ್ರಲ್ಲ, ನನ್ನ ಸಲುವಾಗಿ.
ಅವ್ರೇನು ಇವ್ರ
ಒಂದ್ ಎರಡು ಹೋಳು ತಿನ್ನು.
ನನ್ನ ಸಲುವಾಗಿ ನೀ ತಿನ್ನಬೇಕ. ನೀನೇ ತಗೋ, ಯಾವ್ದು ಬೇಕು ತಗೋ.
ಒಂದ್ ಎರಡು ಹೋಳು.
ಯಾವ ನನ್ನ ಸಲುವಾಗಿ, ನನ್ನ ಸಲುವಾಗಿ ನನ್ನ ಕಿಮ್ಮತ್ತರ ದಯಮಾಡಿ
ತಿನ್ನು. ತಿನ್ನದ ನೀನ್ ಮೊದಲು ತಿನ್ನೀಗ. ತಿನ್ನದನ್ನೆಲ್ಲ.
ತಿನ್ನಿ. ಬದುಕ್ಬೇಕು ಜೀವನ ಅಂದ್ರ
ತಮ್ಮ ಕರ್ಕೊಂಬರೋ.
ತಿನ್ನದನ್ನೆಲ್ಲ.
ಕಷ್ಟ ಸುಖ ಎಲ್ಲಾರ್ಗು,
ತಮ್ಮ ಕರ್ಕೊಂಡ್
ತಿನ್ನೀಗ ಅದನ್ನೆಲ್ಲ.
ಉಂಗುಳ್ಬೇಡ.
ಕಷ್ಟ ಸುಖ ನನ್ನ ಸಲುವಾಗಿ.
ಎಲ್ಲ ಒಂದ್ ತಿನ್ನದಲ್ಲ.
ಒಂದ್ ಹೋಳು ತಿನ್ನದ.
ಯಾಕೆ ಹೇಳ್ತಾರೋ ತಿಳ್ಕೊ, ಹಂಗ ಒಂದ್ ಸ್ವಲ್ಪ ಸ್ವಲ್ಪ ತಿನ್ನು.
ಒಂದ್ ಹೋಳು ತಿನ್ನು. ಸಕಾಸ ತಿನ್ನಿ.
ಅವಕಾಶ. ಏ ಜ್ಯೂಸ್ ಮಾಡಿಕೊಡ್ರು ಯಾರು.
ಜ್ಯೂಸ್ ತರ್ಸಕ್ ಒಂದು ಜ್ಯೂಸ್ ತರ್ಸಕ್ ಒಂದು.
ಅದಕ್ಕೆ ಕರೆಂಟ್
ಈಗ ಇವ್ರೆಲ್ಲ ಏನ್ ಮಾಡ್ಬೇಕು?
ಮಗ ನನ್ನ ಬಿಟ್ಟು ಹೋದ ನನ್ನ ತಾಯಿ.
ಮೂರ್ ಮಂದಿ ಹೆಣ್ಮಕ್ಳು ಅದಾರು.
ಯವ್ವ, ನನ್ನ ಮಗ ಇಲ್ದ ನನಗ ಜೀವನ ಬ್ಯಾಡ, ನನ್ನ ಮಗ ಇಲ್ಲದ ನನಗ ಬದುಕ ಬ್ಯಾಡ ಯವ್ವ.
ನೀವ್ ಹಿಂಗ ಅಳ್ಕೊಂತ ಕೂತ್ರಿ ಅಂದ್ರೆ ಹೆಂಗ?
ರೊಕ್ಕ ತೆಗಿರಪ್ಪ ಅದನ್ನ.
ಅರ್ವಿ ತೆಗಿ ಅಂತಲ್ಲ ಆ ಕಡೆ.
ನನ್ನ ಮಗನೇ ಬಾರ್ದು ನಾನು ಸಮಾಧಿ ಮಾಡೆ ಯವ್ವ.
ಹಂಗೆಲ್ಲ ಮಾತಾಡ್ಬೇಡ, ಹಂಗೆಲ್ಲ ಮಾತಾಡ್ಬೇಡ.
ನನ್ನ ಮಗ ಇಲ್ಲ, ನನ್ನ ಮಾರಿ ನನ್ನ ಮುಂದೆ ಏರಿ ಹೋಗ ಯವ್ವ.
ಗಪ್ಪ ಅವ್ರಿಗೆ ಹೇಳಕ್ ಬಂದಾರ.
ನನ್ನವ್ವ.
ನನ್ನ ಸಲುವಾಗಿ ತಿನ್ನು.
ತಿನ್ಬೇಕು ನೋಡಿ.
ತಿನ್ಬೇಕು ಚಲೋ. ಅವ್ರ ಮರ್ಯಾದೆ ಕೂಡ ಅವ್ರು ಯಾರು ಹೊಂದಿರ್ತದನ್ನ ವಿಚಾರ ಮಾಡ.
ಅವ್ರಿಗೆ ಅವ್ರಿಗೆ.
ನನ್ನ ಸಲುವಾಗಿ,
ಅವ್ರೇನು ಇವ್ರ
ಒಂದ್ ಎರಡು ಹೋಳು ತಿನ್ನು.
ನನ್ನ ಸಲುವಾಗಿ ನೀ ತಿನ್ನಬೇಕ. ನೀನೇ ತಗೋ, ಯಾವ್ದು ಬೇಕು ತಗೋ.
ಒಂದ್ ಎರಡು ಹೋಳು.
ಯಾವ ನನ್ನ ಸಲುವಾಗಿ, ನನ್ನ ಸಲುವಾಗಿ ನನ್ನ ಕಿಮ್ಮತ್ತರ ದಯಮಾಡಿ
ತಿನ್ನು. ತಿನ್ನದ ನೀನ್ ಮೊದಲು ತಿನ್ನೀಗ. ತಿನ್ನದನ್ನೆಲ್ಲ.
ತಿನ್ನಿ. ಬದುಕ್ಬೇಕು ಜೀವನ ಅಂದ್ರ
ತಮ್ಮ ಕರ್ಕೊಂಬರೋ.
ತಿನ್ನದನ್ನೆಲ್ಲ.
ಕಷ್ಟ ಸುಖ ಎಲ್ಲಾರ್ಗು,
ತಮ್ಮ ಕರ್ಕೊಂಡ್
ತಿನ್ನೀಗ ಅದನ್ನೆಲ್ಲ.
ಉಂಗುಳ್ಬೇಡ.
ಕಷ್ಟ ಸುಖ ನನ್ನ ಸಲುವಾಗಿ.
ಎಲ್ಲ ಒಂದ್ ತಿನ್ನದಲ್ಲ.
ಒಂದ್ ಹೋಳು ತಿನ್ನದ.
ಯಾಕೆ ಹೇಳ್ತಾರೋ ತಿಳ್ಕೊ, ಹಂಗ ಒಂದ್ ಸ್ವಲ್ಪ ಸ್ವಲ್ಪ ತಿನ್ನು.
ಒಂದ್ ಹೋಳು ತಿನ್ನು.
ಅವಕಾಶ.
ಸಕಾಸ ತಿನ್ನಿ.
ಏ ಜ್ಯೂಸ್ ಮಾಡಿಕೊಡ್ರು ಯಾರ. ಈಗ ದೇವ್ರ ಎಲ್ಲಾರ್ನು ಹಂಗ ತಗೊಂಡ್ ಹೋಗ್ತಾನ.
ಯವ್ವ
ಈಗ ಕೇಳಿಲ್ಲ ಯಾಕೆ? ನನ್ನೂ ಬಿಡುದಿಲ್ಲ, ನಿನ್ನೂ ಬಿಡುದಿಲ್ಲ. ಒಬ್ರು ಮುಂದ್ ಹೋಗ್ತಾರ, ಒಬ್ರು ಹಿಂದ್.
ಯವ್ವ, ನಾನು ತಗೊಂಡ್ ಹೋಗಿರ್ಕ ನನ್ನ ಮಗ ಇದ್ದಿರ್ಕ.
ಈಗ ಏನ್ ಮಾಡೋದವ? ಅಟ್ಟ ಚಂದ ಹುಡುಗ, ಅಟ್ಟ ಚಲೋ ಶಾಣೆ ಹುಡುಗ, ಅವನ ಹಣೆ ಬರ ಅಟ್ಟ ಬರ್ದಿತ್ತ.
ಅಯ್ಯೋ ಯವ್ವ,
ಚಲೋ ಇದ್ದವ್ರನ್ನ ಲಘು ಐತನ್ ದೇವ್ರ.
ಯವ್ವ, ಲಕ್ಷ್ಮಿ ಅಕ್ಕ ಹೊಳ್ಳಿ ಬರ್ದಿಲ್ಲ ಯವ್ವ, ನಿನ್ ತಕ್ಕಿ ಬರ್ದು ಕೊಡ್ ತಕೊಂಡೆವ ಅಂದಳ. ಆ ಹುಡುಗ ಸತ್ತಾಗ ತಕ್ಕಿ ಬರ್ದು ಕೊಡ್ ತಕೊಂಡಿದ್ದೆ. ಅದನ್ನ ಹೇಳಿದೆ. ಏನು ಎಲ್ಲ ಹೇಳಿ ಎಲ್ಲ ತಲೆಯಾಗ ತುಂಬಿದ ಯವ್ವ. ಲಕ್ಷ್ಮಿ ಅಕ್ಕ ಆರ್ಸಿ ಬಂದವ ಅಮ್ಮ ಊರಿಗೆ ಬರ್ದಿರ್ಲಿಲ್ಲ ಯವ್ವ ಅಂದ. ಬರ್ತಾಳ ಗಪ್ಪರ ಯವ್ವ. ಯವ್ವ, ಊರ್ ಹೆಣ್ಮಕ್ಳದಾಗ ಬರ್ತಾಳ ಅನ್ನೆ ನನ್ನ ಮಗಗ. ನನ್ನ ಮಗ ದೊಡ್ಡ ಅಷ್ಟಪಟ್ಟ ಯವ್ವ. ಲಕ್ಷ್ಮಿ ಅಕ್ಕ ಗೆದ್ದು ಬರ್ತಾಳ, ಇದು ಸಲ ಗೆದ್ದು ಬರ್ತಾಳ ಅಂದ ನನ್ನ ಮಗನ.
ಅವನ ಬಂದಾಗೆಲ್ಲ ಬರ್ತಿದ್ದ.
ಬರ್ತಿದ್ರಿ ಅಕ್ಕ, ಬರ್ತಿದ್ರು.
ಬರ್ತಾರೆ.
ಇವರೆಲ್ಲ ನಿರಂತರ ಅಕ್ಕ ಅಲ್ಲಿ ಗುಡಿಗೆ ನೀವು ಬರಾತ್ರಿ ಅಂದ್ರೆ ಪೂರಾ ಹುಡುಗರೆಲ್ಲ ಒಂದ್ ಇದಾಗ್ತಾರೆ.
ಯವ್ವ, ನನ್ನ ಮಗ ನೀ ಬರಾತ್ರಿ ಅಂದ್ರ ನನ್ನ ಮಗ ನಾನ ನನ್ನ ಗಂಡ ಎಲ್ಲ ನನ್ನ ಮಕ್ಕಳನ್ನೆಲ್ಲ ಕರ್ಕೊಂಡ್ ಲಕ್ಷ್ಮಣ ಗುಡಿಗೆ ಎಲ್ಲಿ ಬರ್ತೆ ಅಲ್ಲಿ ಹೋಯ್ನಿ.
ಇವ್ರ ಫ್ಯಾಮಿಲಿ ಎಲ್ಲ ಯಾರನ್ನಾರ.
ಆ ಮಗನ ಆಯುಷ್ ದೇವ್ರ ಅಷ್ಟ ಬರ್ದು ಕಳಿಸಿದ್ದ. ಯಾರು ಇಲ್ಲಿ ಪರ್ಮನೆಂಟ್ ಆಗಿ ನಾವು ಉಳ್ಯಾಕ್ ಬಂದಿಲ್ಲ. ಆದ್ರೆ ಹಿಂಗ ಆಗಬಾರ್ದಾಗಿ.
ಈಗ ದೇವ್ರ ಎಲ್ಲಾರ್ನು ಹಂಗ್ ತಗೊಂಡ್ ಹೋಗ್ತಾನ.
ಯವ್ವ.
ಈಗ ಕೇಳಿಲ್ಲ ಯಾಕೆ? ನನ್ನೂ ಬಿಡುದಿಲ್ಲ, ನಿನ್ನೂ ಬಿಡುದಿಲ್ಲ. ಒಬ್ರು ಮುಂದ್ ಹೋಗ್ತಾರ, ಒಬ್ರು
ಯವ್ವ, ನಾನು ತಗೊಂಡ್ ಹೋಗಿರ್ಕ ನನ್ನ ಮಗ ಇದ್ದ.
ಈಗ ಏನ್ ಮಾಡೋದವ? ಅಟ್ಟ ಚಂದ ಹುಡುಗ, ಅಟ್ಟ ಚಲೋ ಶಾಣೆ ಹುಡುಗ, ಅವನ ಹಣೆ ಬರ ಅಟ್ಟ ಬರ್ದಿತ್ತ. ಚಲೋ ಇದ್ದವ್ರನ್ನ ಲಘು ಐತನ್ ದೇವ್ರ.
ಯವ್ವ, ಲಕ್ಷ್ಮಿ ಅಕ್ಕ ಹೊಳ್ಳಿ ಬರ್ದಿಲ್ಲ ಯವ್ವ, ನಿನ್ ಗೊತ್ತಕ್ಕಿ ಬರ್ದು ಕೊಡ್ ತಕೊಂಡ್ ಅಂದ್ರ ಆ ಹುಡುಗ ಸತ್ತಾಗ ತೆಕ್ಕಿ ಬರ್ದು ಕೊಡ್ ತಕೊಂಡಿದ್ದೆ. ಅದನ್ನ ಹೇಳಿದೆ. ಏನು ಎಲ್ಲ ಹೇಳಿ ಎಲ್ಲ ತಲೆಯಾಗ ತುಂಬಿದ ಯವ್ವ. ಲಕ್ಷ್ಮಿ ಅಕ್ಕ ಆರ್ಸಿ ಬಂದವ ಅಮ್ಮ ಊರಿಗೆ ಬರ್ದಿರ್ಲಿಲ್ಲ ಯವ್ವ ಅಂದ. ಬರ್ತಾಳ ಗಪ್ಪರ ಯವ್ವ. ಯವ್ವ, ಊರ್ ಹೆಣ್ಮಕ್ಳದಾಗ ಬರ್ತಾಳ ಅಂದೆ ನನ್ನ ಮಗಗ. ನನ್ನ ಮಗ ದೊಡ್ಡ ಅಷ್ಟಪಟ್ಟ ಯವ್ವ. ಲಕ್ಷ್ಮಿ ಅಕ್ಕ ಗೆದ್ದು ಬರ್ತಾಳ, ಇದು ಸಲ ಗೆದ್ದು ಬರ್ತಾಳ ಅಂದ.
ಅವನ ಬಂದಾಗೆಲ್ಲ ಬರ್ತಿದ್ದ.
ಬರ್ತಿದ್ರೆ ಅಕ್ಕ, ಬರ್ತಿದ್ರು. ಇವರೆಲ್ಲ ನಿರಂತರ ಅಕ್ಕ ಅಲ್ಲಿ ಗುಡಿಗೆ ನೀವು ಬರಾತ್ರಿ ಅಂದ್ರೆ ಪೂರಾ ಹುಡುಗರೆಲ್ಲ ಒಂದು
ನನ್ನ ಮಗ ನಾನ ನನ್ನ ಗಂಡ ಎಲ್ಲ ಕರ್ಕೊಂಡ್ ಲಕ್ಷ್ಮಣ ಗುಡಿಗೆ ಎಲ್ಲಿ ಬರ್ತೀಯ ಅಲ್ಲಿ ಹೋಯ್ನಿ.
ಇವ್ರ ಫ್ಯಾಮಿಲಿ ಎಲ್ಲ
ಆ ಮಗನ ಆಯುಷ್ ದೇವ್ರ ಅಷ್ಟ ಬರ್ದು ಕಳಿಸಿದ್ದ. ಯಾರು ಇಲ್ಲಿ ಪರ್ಮನೆಂಟ್ ಆಗಿ ನಾವು ಉಳ್ಯಾಕ್ ಬಂದಿಲ್ಲ, ಆದ್ರೆ ಹಿಂಗ ಆಗಬಾರ್ದಾಗಿ.
ಒಂದ ಮಗ ಅಕ್ಕ.
ಸುರೇಶ್ ಹೇಳ್ದ ನನಗ.
ಲಕ್ಷ್ಮಿ ಅಕ್ಕ ಲಕ್ಷ್ಮಣ ಗುಡಿ ಬರತಾನ ಹೋಗ್ತಾನೆ ಅಂತ ಜಿಗದ ಯಾರು ಬರ
ಮುಂದೆ ಬರ್ತಾರೆ ಅವರೆಲ್ಲ ಹುಡುಗರು.
ಭಾಳ ಅಗದಿ ಹುಡುಗ ಅಗದಿ ಯಾರಿಗೇನು ಕೆಟ್ಟರಾಕಿಲ್ಲ ಅಗದಿ ಯಾರಿಗೂ.
ಭಾಳ ಉತ್ತಮ ಹುಡುಗ. ಯಾರು ಕೂಡ ಹೆಚ್ಚು ಮಾತಾಡ್ತಾರೆ.
ಹ್ಞೂ ಅನ್ನೋರೆಲ್ಲ ಒಟ್ಟು ಯಾರೋ.
ಯಾರು ಏನೋ ಅಂದ್ರು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.